ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಹಾಗೂ ಕೈಮಗ್ಗ ಮತ್ತು ಜವಳಿ ಇಲಾಖೆ ವತಿಯಿಂದ ವಸ್ತ್ರ ಸಿರಿ ಕಾರ್ಯಕ್ರಮ. ಕೋಲಾರ ನಗರದ ರಂಗಮಂದಿರ ಮುಂಭಾಗವಿರುವ ಹಾಲಿಸ್ಟರ್ ಭವನದಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಹಾಗೂ ಕೈಮಗ್ಗ ಮತ್ತು ಜವಳಿ ಇಲಾಖೆ ವತಿಯಿಂದ 2024ರಿಂದ 25ನೇ ಸಾಲಿನ ಜಿಲ್ಲಾ ವಲಯ ಯೋಜನೆಯಡಿ ಸೋಮವಾರದಂದು ವಸ್ತ್ರ ಸಿರಿ 2025 ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಮತ್ತು ಸಚಿವ ಶಿವರಾಜ್ ಎಸ್ ತಂಗಡಗಿ ಹಾಗೂ ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಪ್ರವೀಣ್ ಪಿ ಬಾಗೇವಾಡಿ ಉದ್ಘಾಟನೆ ಮಾಡಿದರು. ವಸ್ತ್ರ ಸಿರಿ 2025 ಕುರಿತು ಕೈಮಗ್ಗ ಮತ್ತು ಜವಳಿ ಇಲಾಖೆ ಜಿಲ್ಲಾ ಉಪ ನಿರ್ದೇಶಕರಾದ ಜಗದೀಶ್ ಅವರು ಮಾತನಾಡಿ, ಇಲಾಖೆ ವತಿಯಿಂದ ಕೈಮಗ್ಗ ನೇಕಾರರಿಗೆ ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನ ಕಲ್ಪಿಸುವ ಸಲುವಾಗಿ ಈ ಯೋಜನೆ ರೂಪಿಸಿದ್ದೇವೆ. ಕೈಮಗ್ಗ ನೇಕಾರರು ಉತ್ಪಾದಿಸುವ ವಿವಿಧ ಉತ್ಪನ್ನಗಳನ್ನು ಗ್ರಾಹಕರಿಗೆ ನೇರವಾಗಿ 20% ರಿಯಾಯಿತಿ ದರದಲ್ಲಿ ನೀಡಲಾಗುತ್ತದೆ. ಇದರಿಂದ ಗ್ರಾಹಕರಿಗೂ ಕಡಿಮೆ ದರದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆ ಸಿಗಲಿದೆ. ಸರ್ಕಾರದ ಈ ಯೋಜನೆಯಿಂದ ಕೈಮಗ್ಗ ಉತ್ಪಾದಕರಿಗೆ ಉತ್ತೇಜನ ಮತ್ತು ಪ್ರೋತ್ಸಾಹ ನೀಡಿದಂತಾಗುತ್ತದೆ. 6 ದಿನಗಳ ಕಾಲ ಈ ವ್ಯವಸ್ಥೆ ಇರುತ್ತದೆ. ಹಳ್ಳಿ ಮತ್ತು ನಗರ ಸೇರಿದಂತೆ ಜಿಲ್ಲೆಯ ಎಲ್ಲಾ ಭಾಗದ ಜನರು ಆಗಮಿಸಿ ಕೈಮಗ್ಗ ನೇಕಾರರ ಬಟ್ಟೆ ಖರೀದಿಸುವ ಮೂಲಕ ಬೆಂಬಲಿಸಿ ಪ್ರೋತ್ಸಾಹಿಸಿ ಎಂದರು. ಈ ಸಂದರ್ಭದಲ್ಲಿ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಪ್ರವರ್ಧನ ಅಧಿಕಾರಿ ಅನಿತಾ ಆರ್, ಜವಳಿ ತನಿಖಾಧಿಕಾರಿ ಜಮೀರಾ ಎ, ಸಿಬ್ಬಂದಿ ಕಿರಣ್, ಭಾಗ್ಯಲಕ್ಷ್ಮಿ, ಕೃಷ್ಣ ಡಿಇಒ ಸೇರಿದಂತೆ ಇತರರು ಇದ್ದರು.
ಹೆಸರು ಜಗದೀಶ್ ಅಂತೇಳಿ, ಉಪನಿರ್ದೇಶಕರು, ಕೈಮಗ್ಗ ಮತ್ತು ಜವಳಿ ಇಲಾಖೆ, ಜಿಲ್ಲಾ ಪಂಚಾಯತ್ ಕೋಲಾರ. ಇವತ್ತಿನ ದಿನ ಹಾಲಿಸ್ಟರ್ ಭವನ, ಚೆನ್ನಯ್ಯ ರಂಗಮಂದಿರ ಮುಂಭಾಗದಲ್ಲಿ ಹಾಲಿಸ್ಟರ್ ಭವನದಲ್ಲಿ 24-2-2025ರಿಂದ 1-3-2025, ಒಟ್ಟು 6 ದಿನಗಳ ಕಾಲವರೆಗೆ ಈ ಒಂದು ಕೈಮಗ್ಗ ಮೇಳ ನಡೀತಾ ಇರುತ್ತೆ. ವಸ್ತ್ರಸಿರಿ 2025 ಅಂತ ಕೈಮಗ್ಗ ಮೇಳವನ್ನು ಆಯೋಜನೆ ಮಾಡಿರ್ತೀವಿ. ಇಲ್ಲಿ ರಾಜ್ಯಾದ್ಯಂತ ಸುಮಾರು ಜಿಲ್ಲೆಗಳಿಂದ ದಾವಣಗೆರೆ, ಹಾಸನ, ಕೋಲಾರ, ಚಾಮರಾಜನಗರ, ಆಮೇಲೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಬೀದರ್, ಹಾವೇರಿ, ಸುಮಾರು ಜಿಲ್ಲೆಗಳಿಂದ ಕೈಮಗ್ಗ ಉತ್ಪನ್ನಗಳನ್ನು ತಗೊಂಬಂದು 20% ರಿಯಾಯಿತಿ ದರದಲ್ಲಿ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಇದು ಕೈಮಗ್ಗ ಮೇಳವನ್ನು ಒಂದು ಮಾರಾಟ ವೇದಿಕೆಯಾಗಿ ನಾವು ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಇಲ್ಲಿ ಅಪ್ ಟು 20%ವರೆಗೂ ನಿಮಗೆ ರಿಯಾಯಿತಿ ದರದಲ್ಲಿ ಕೈಮಗ್ಗ ಉತ್ಪನ್ನಗಳನ್ನು ಲಭಿಸ್ತದೆ. ಸೊ ಇದನ್ನು ಎಲ್ಲರೂ ಕೂಡ ಕೋಲಾರ ನಗರಾದ್ಯಂತ ಎಲ್ಲರೂ ಸಾರ್ವಜನಿಕರು ಇದನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಕೈಮಗ್ಗ ಉತ್ಪನ್ನಗಳನ್ನು ಖರೀದಿ ಮಾಡಿ ಪ್ರೋತ್ಸಾಹ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಈ ಕೈಮಗ್ಗ ಬಟ್ಟೆಗಳ ಬಗ್ಗೆ ಒಂಚೂರು ಡೀಟೇಲ್ಸ್ ಹೇಳ್ತೀರಾ?
ಕೈಮಗ್ಗ ಅಂದರೆ ಕೈಮಗ್ಗದಲ್ಲಿ ಒಂದು ಹ್ಯಾಂಡ್ಲೂಮ್ ಅಂದರೆ ಕೈಯಿಂದ ಒಂದು ಕೌಶಲ್ಯತೆಯನ್ನು ಹೊತ್ಕೊಂಡು ಅದನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ವಸ್ತ್ರಗಳಾಗಿರ್ತವೆ. ಇದನ್ನು ತುಂಬ ಬಾಳಿಕೆ ಬರ್ತಕ್ಕಂಥದ್ದು ಮತ್ತು ತುಂಬ ಗುಣಮಟ್ಟದ್ದಾಗಿರ್ತಕ್ಕಂಥ ವಸ್ತ್ರಗಳಾಗಿರ್ತವೆ ಇವು. ಇದನ್ನು ತುಂಬ ಪಾರಂಪರಿಕವಾಗಿ ಈ ಒಂದು ಕೌಶಲ್ಯತೆ ಇರೋದ್ರಿಂದ ಇದನ್ನು ಉಳಿಸಿ ಮತ್ತು ಬೆಳೆಸೋದಕ್ಕೂ ನಮ್ಮೆಲ್ಲ ಕರ್ತವ್ಯ ಆಗಿರ್ತದೆ. ಈ ಒಂದು ಮೇಳ ಇವತ್ತಿನಿಂದ ಅಂದರೆ 24/2/2024ರಿಂದ 1/3/2025ರವರೆಗೆ 6 ದಿನಗಳ ಕಾಲ ಈ ಒಂದು ಮೇಳ ನಡೀತಾ ಇರುತ್ತೆ. ನಗರಾದ್ಯಂತ ಮತ್ತು ಎಲ್ಲ ಕೋಲಾರ ಜಿಲ್ಲೆ ಎಲ್ಲ ಒಂದು ಜಿಲ್ಲೆಗಳಿಂದ, ಎಲ್ಲ ಒಂದು ಹಳ್ಳಿಗಳಿಂದನೂ ಕೂಡ ಪರ್ಚೇಸ್ ಮಾಡಲಿಕ್ಕೆ ಇಲ್ಲಿ ಬರ್ತಾ ಇದ್ದಾರೆ. ಈಗ ಆಲ್ರೆಡಿ ಬರ್ತಾ ಇದ್ದಾರೆ.
ಅಂದರೆ ಇನ್ನೂ 6 ದಿವಸ ಬರ್ಬೋದು ಹಂಗಾದ್ರೆ?
ಇನ್ನೂ 6 ದಿವಸ ಬರ್ಬೋದು.
ಸರ್, ಇಲಾಖೆ ವತಿಯಿಂದ ಈ ಕಾರ್ಯಕ್ರಮ ಮಾಡೋ ಉದ್ದೇಶ?
ಈ ಒಂದು ಕೈಮಗ್ಗ ಉತ್ಪನ್ನಗಳನ್ನು ಮಾರುಕಟ್ಟೆ ವೇದಿಕೆಯನ್ನು ಕಲ್ಪಿಸಿ ಅವರಿಗೆ ನೇರವಾಗಿ ಕೈಮಗ್ಗ ನೇಕಾರರಿಂದ ಅವರು ಉತ್ಪಾದನೆ ಮಾಡಿರ್ತಕ್ಕಂಥ ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆ ಆಗಿದೆ.
ಗ್ರಾಹಕ ಪರ್ಸೆಂಟೇಜು ಏನು ಡಿಸ್ಕೌಂಟ್ ಏನಿದೆ ಸರ್?
20%.
20% ಇದೆ.
20%ವರೆಗೂ ಡಿಸ್ಕೌಂಟು.
ಅಂದರೆ ನೇರವಾಗಿ ಗ್ರಾಹಕರು ತೊಗೊಬೋದು, ಇಲ್ಲಿ ಯಾವುದೇ ಮಧ್ಯ ಬ್ರೋಕರ್ ಆ ಥರ ಏನಿಲ್ಲ,
ಹೌದು, ನೇರವಾಗಿ ಗ್ರಾಹಕರು ತಗೋಬೋದು. ಗ್ರಾಹಕರಿಗೂ ಅನುಕೂಲ ಆಗುತ್ತೆ, ನೇಕಾರರಿಗೂ ಕೂಡ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಹೌದು.
ಓಕೆ.